ವೈಭವ ಲಕ್ಷ್ಮಿ ಪೂಜಾ ಸಮಯದಲ್ಲಿ ಪೂಜೆ ಮುಗಿದ ನಂತರ ವೈಭವ ಲಕ್ಷ್ಮಿಯ ಮಹಿಮೆಯ ಕಥೆಯನ್ನು ಕೇಳಿದರೆ ಸಕಲ ಸೌಭಾಗ್ಯ ಸಿದ್ಧಿಯಾಗುತ್ತೆ. ಶ್ರೀ ಪ್ರಸನ್ನ ವೈಭವ ಲಕ್ಷ್ಮಿ ಮಹಿಮೆ. ಜಗನ್ಮಾತೆಯಾದ ಶ್ರೀದೇವಿಯ ಅನಂತ ಕಲ್ಯಾಣ ರೂಪಗಳಲ್ಲಿ ವೈಭವ ಲಕ್ಷ್ಮಿ ರೂಪವೂ ಒಂದು. ತನ್ನ ಎಡಬಲಗಳಲ್ಲಿ ಸಂಪದ್ಯೋತಕವಾದ ಗಜಗಳಿಂದ ದೇವಿ ಸೇವಿತಳಾಗಿದ್ದಾಳೆ. ಆಕೆಯು ಅರಳಿದ ತಾವರೆಯ ಮೇಲೆ ಸುಖಾಸೀನಳಾಗಿದ್ದಾಳೆ. ಚತುರ್ಭುಜಗಳಿಂದ ಶೋಭಿಸುವ ಮಾತೆಯು ಮೇಲಿನ ಎರಡು ಹಸ್ತಗಳಲ್ಲಿ ಅರಳಿದ ತಾವರೆ ಹೂವುಗಳನ್ನು ಭಕ್ತಿ ಶ್ರದ್ಧೆಗಳ ಸಂಕೇತವಾಗಿ ಧರಿಸಿದ್ದಾಳೆ. ಕೆಳಭಾಗದ ಎರಡು ಹಸ್ತಗಳಿಂದ ಭಕ್ತರಿಗೆ ಬಲಹಸ್ತದಿಂದ ಅಪಾರ ಧನ ಸಂಪತ್ತನ್ನು, ಎಡಹಸ್ತದಿಂದ ಅಭಯವನ್ನು ನೀಡಿ ಅನುಗ್ರಹಿಸುತ್ತಿದ್ದಾಳೆ. ವೈಭವ ಲಕ್ಷ್ಮಿಯ ಮಹಿಮೆ ಅಪಾರ. ಅನಾದಿ ಕಾಲದಿಂದಲೂ ಆಕೆಯನ್ನು ಭಕ್ತಿಯಿಂದ ಪೂಜಿಸಿದ ಹಲವಾರು ಭಕ್ತರು ಸಕಲ ಸೌಭಾಗ್ಯ ಸಂಪತ್ತುಗಳನ್ನು ಪಡೆದು ಇಹಪರ ಸುಖಗಳನ್ನು ಗಳಿಸಿ ಧನ್ಯರಾಗಿದ್ದಾರೆ. ಅಷ್ಟಲಕ್ಷ್ಮಿ ಎಂದು ಎಂಟು ರೂಪಗಳಿಂದ ಭಕ್ತರನ್ನು ಅಷ್ಟೈಶ್ವರ್ಯಗಳಿಂದ ಹರಸುವ ಕರುಣಾಮಯಿಯಾದ ಈ ಜಗನ್ಮಾತೆಯನ್ನು ತಪ್ಪದೇ ಆರಾಧಿಸಬೇಕು. ಲಕ್ಷ್ಮಿಯ ಕೃಪೆಯಿಲ್ಲದೆ ನಾರಾಯಣನ ಕೃಪೆಯೂ ಇಲ್ಲ. ಮಕ್ಕಳು ಮೊದಲು ತಾಯಿಯನ್ನು ಮೊರೆ ಹೋಗುವಂತೆ ನಾವು ಆಕೆಯನ್ನು, ಓ ಜಗನ್ಮಾತೆ, ಅನಾಥನು ಸಕಲ ದಾರಿದ್ರ್ಯಗಳಿಂದಲೂ ಬಳತ್ತು ಬಳಲುತ್ತಿರುವ ನನ್ನನ್ನು ಸರ್ವಥಾ ಸಲಹು. ನಿನ್ನ ಕೃಪೆಯಿಂದಲೇ ಜೀವನದಲ್ಲಿ ಎಂಟು ಬಗೆಯ ಐಸಿರಿಯನ್ನು ಪಡೆಯಲು ಸಾಧ್ಯವಾಗಿದೆ. ನಿನ್ನ ಪರಮಾನುಗ್ರಹವಿದ್ದರೆ ತಿರುಕನೂ ಶ್ರೀಮಂತನಾಗಬಲ್ಲ ಎಂದು ಭಕ್ತಿಯಿಂದ ಪ್ರಾರ್ಥಿಸೋಣ. ಶ್ರೀ ಪದ್ಮ ಕಮಲ ಮುಕುಂದ ಮಹಿಷಿ ಲಕ್ಷ್ಮೀ ತ್ರಿಲೋಕೇಶ್ವರಿ ಮಾ ಕ್ಷೀರಾಬ್ಧಿಸುತ ವಿರಂಚ ಜನನಿ ವಿದ್ಯಾ ಸರೋಜಾಸನ ಸರ್ವಾಭೀಷ್ಟ ಫಲಪ್ರದಂ ಎಂಬ ಹನ್ನೆರಡು ಪುಣ್ಯಕರ ಲಕ್ಷ್ಮೀನಾಮಗಳನ್ನು ಪ್ರಾತಃ ಕಾಲದಲ್ಲಿ ಯಾರು ಪಠಿಸುವರೋ ಅವರು ಎಲ್ಲ ಬಗೆಯ ಅಭೀಷ್ಟಗಳನ್ನು ಪಡೆಯುತ್ತಾರೆ. ಆದಿಲಕ್ಷ್ಮಿ, ಸಂತಾನಲಕ್ಷ್ಮಿ, ಗಜಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಮಹಾಲಕ್ಷ್ಮಿ ಎಂಬ ಎಂಟು ರೂಪಗಳಿಂದ ನಂಬಿದ ಭಕ್ತರನ್ನು ಸಲಹುತ್ತಿರುವ ಮಹಾತಾಯಿ, ನಿನಗೆ ಅನಂತ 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 ನಮಸ್ಕಾರ ಎಂದು ಬೇಡೋಣ. ಸರ್ವ ಸುಗಂಧ ರೂಪಿಣಿ ಲಕ್ಷ್ಮಿಯನ್ನು ಹಾಲು, ಮೊಸರು, ತುಳಸಿ, ಪರಿಮಳ ದ್ರವ್ಯಗಳಿಂದ ಧನ ಧಾನ್ಯಗಳಲ್ಲಿ ಸದಾ ನೆಲೆಸಿರುವ ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಕೃತಜ್ಞತೆಯಿಂದ ನಮಸ್ಕರಿಸಬೇಕು. ಆಹಾರದಲ್ಲಿ ಲಕ್ಷ್ಮಿಯು ಸದಾ ನೆಲೆಸಿರ್ತಾಳೆ. ಇದನ್ನು ಎಂದಿಗೂ ನಾವು ತಿರಸ್ಕಾರದಿಂದ ಕಾಣಬಾರದು. ಕೋಪ, ಅಸಮಾಧಾನ, ದುಃಖದಿಂದ ಆಹಾರವನ್ನು ಸೇವಿಸಿದರೆ ಲಕ್ಷ್ಮಿಯು ನಮಗೆ ಒಲಿಯಲಾರಳು. ಆದ್ದರಿಂದ ಸದಾ ಹಸನ್ಮುಖಿಗಳಾಗಿ ಕೋಪವರ್ಜಿತರಾಗಿ ಇರಬೇಕು. ಹೀಗಿರುವಾಗ ಮಾತೆ ವೈಭವಲಕ್ಷ್ಮಿಯು ತನ್ನ ಕೃಪಾಕಟಾಕ್ಷವನ್ನು ನಮ್ಮ ಮೇಲೆ ಬೀರುವುದು ನಿಶ್ಚಯ.
ನಾರದ, ಪರಾಶರ, ಭೃಗು, ಅಗಸ್ತ್ಯ ಮುಂತಾದ ಮಹಾಮಹಿಮರು ಆಕೆಯನ್ನು ಪೂಜಿಸಿ ಧನ್ಯರಾದರು. ಶ್ರೀದೇವಿಯು ತನ್ನನ್ನು ನಂಬಿದ ಭಕ್ತರನ್ನು ಎಂದೆಂದಿಗೂ ಕೈಬಿಡುವುದಿಲ್ಲ. ಹೀಗಿರುವಾಗ ವೈಭವ ಲಕ್ಷ್ಮಿಯನ್ನು ತಪ್ಪದೆ ಪ್ರತಿ ಶುಕ್ರವಾರ ಸರಳವಾಗಿಯಾದರೂ ಪೂಜಿಸಿ ಧನ್ಯರಾಗೋಣ. ವೈಭವ ಲಕ್ಷ್ಮಿ ಪೂಜೆಗೆ ಅನುಭವವೇ ಆಧಾರ. ಪೂಜಾ ಕಾಲದಲ್ಲಿ ಅಚಾತುರ್ಯದಿಂದ ನಿರ್ಮಾಲ್ಯದೊಡನೆ ಹೊರಗೆಸೆದ ಉಂಗುರ ಒಬ್ಬ ಮುತ್ತೈದೆಗೆ ದೊರಕಿತು. ರೈಲಿನಲ್ಲಿ ಕಳೆದು ಹೋದ ಹಣದ ಚೀಲ ಮತ್ತೆ ದೊರಕಿತು. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು ದುರ್ದೈವದಿಂದ ಕೆಲಸ ಕಳೆದುಕೊಂಡವರಿಗೆ ಮೇಲಾಧಿಕಾರಿಗಳ ಕಿರುಕುಳ ತಪ್ಪಿ ಮರಳಿ ಉದ್ಯೋಗ ದೊರಕಿತು. ವೈಭವಲಕ್ಷ್ಮಿ ಪೂಜೆಯನ್ನು ಮಾಡಿದ ಪ್ರಭಾವದಿಂದ ದಾವಣಗೆರೆಯ ಒಬ್ಬರಿಗೆ ವೇತನದಲ್ಲಿ ಸುಮಾರು ನಾಲ್ಕು ನೂರು ರೂಪಾಯಿ ಬಡ್ತಿ ದೊರೆಯಿತು. ಆರ್ಥಿಕ ತೊಂದರೆಯಿಂದ ಬೇಸತ್ತ ಮೈಸೂರಿನ ಅಂಚೆ ಇಲಾಖೆಯ ನೌಕರರೊಬ್ಬರಿಗೆ ಕೇವಲ ಎರಡು ಸಲ ಆತನ ಪತ್ನಿಯು ಪೂಜೆಯನ್ನು ಮಾಡಿದ ಪ್ರಭಾವದಿಂದಲೇ ಎರಡು ಸಾವಿರ ರು ಹಣ ದೊರೆಯಿತು. ಮಗನಿಗೆ ನೌಕರಿಯೂ ದೊರೆಯಿತು. ಅಪೆಂಡಿಸೈಟಿಸ್ ಕಾಯಿಲೆಯಿಂದ ನರಳುತ್ತಿದ್ದು ಸಾವನ್ನು ನಿರೀಕ್ಷಿಸಿದ್ದ ಮಂಗಳೂರಿನ ಒಬ್ಬಾತನ ಪತ್ನಿಯು ಆಚರಿಸಿದ ವೈಭವ ಲಕ್ಷ್ಮಿ ಪೂಜಾ ಪ್ರಭಾವದಿಂದ ಅವರು ಸುಲಭ ಶಸ್ತ್ರಚಿಕಿತ್ಸೆಯಿಂದಲೇ ಆರೋಗ್ಯವಂತರಾಗಿ ಬದುಕುಳಿದರು. ಪತ್ರಿಕಾ ಕಚೇರಿಯಿಂದ ಅನ್ಯಾಯವಾಗಿ ವಜಾ ಮಾಡಲ್ಪಟ್ಟ ಹುಬ್ಬಳ್ಳಿಯ ಶ್ರೀ ಗಡಗಿ ಎಂಬುವವರ ಪತ್ನಿಯು ಸ್ನೇಹಿತರ ಸಲಹೆಯಂತೆ ವೈಭವಲಕ್ಷ್ಮಿಯನ್ನು ಪೂಜಿಸಿದರು. ಇದರಿಂದ ಬೇಗನೆ ಅವರಿಗೆ ಮತ್ತೆ ನೌಕರಿ ದೊರೆತು ಸುಖಿಗಳಾದರು. ಇನ್ನೋರ್ವ ಬೆಂಗಳೂರಿನ ಜಯನಗರದ ಭಕ್ತರ ಮಕ್ಕಳಿಗೆ ಈ ಪೂಜಾ ಪ್ರಭಾವದಿಂದ ಶೀಘ್ರ ವಿವಾಹ ನಿಶ್ಚಯವಾಗಿ ಆರ್ಥಿಕ ತೊಂದರೆಯೂ ಪರಿಹಾರವಾಯಿತು. ಹೀಗೆ ಸಕಲ ಸಕಲ ಮನೋರಥಗಳನ್ನು ಪೂರೈಸುವ ಸಿರಿದೇವಿಯು ವೈಭವ ಲಕ್ಷ್ಮಿಯಾಗಿ ನಂಬಿ ಪೂಜಿಸುವ ಭಕ್ತರಿಗೆ ಕಾಮಧೇನುವಾಗಿ ಕಲ್ಪವೃಕ್ಷದಂತೆ ಬೇಡಿದ ಫಲಗಳನ್ನು ನೀಡುತ್ತಿದ್ದಾಳೆ. ಪದ್ಮ ಪುರಾಣೋಕ್ತಿಯಂತೆ ಯಾವ ಮನೆಯಲ್ಲಿ ಅತಿಥಿಗಳಿಗೆ ಯಥಾಶಕ್ತಿ ಸತ್ಕಾರ ನಡೆಯುವುದೋ, ಪಿತೃಕಾರ್ಯ, ದೇವತಾ ಪೂಜೆ, ಸದಾ ಸತ್ಯವನ್ನೇ ಹೇಳುವುದು, ನುಡಿದಂತೆ ನಡೆಯುವುದು, ಗೋರಕ್ಷಣೆ, ಧಾನ್ಯ ಸಂಗ್ರಹ, ಕಲಹವಿಲ್ಲದ ಸರಳ, ಪತಿಯೊಡನೆ ಹೊಂದಿಕೊಂಡು ವೈಮನಸ್ಯವಿಲ್ಲದ ಸದಾ ಹಸನ್ಮುಖಿಯಾದ ಗೃಹಿಣಿ ಎಲ್ಲಿರುತ್ತಾಳೋ ಅಲ್ಲಿ ಲಕ್ಷ್ಮಿ ಭದ್ರವಾಗಿ ನೆಲೆಸುತ್ತಾಳೆ. ಈ ಮಾತು ಸ್ವಯಂ ಲಕ್ಷ್ಮೀ ದೇವಿಯ ಪತಿಯಾದ ಶ್ರೀಮನ್ನಾರಾಯಣನೇ ಹೇಳಿದ ಮಾತು. ಇಂತಹ ಮಹಾಮಹಿಮಾನ್ವಿತವಾದ ಪರಮ ಕರುಣಾಮೂರ್ತಿಯೂ ಆದ ಶ್ರೀಹರಿಯ ಪ್ರಿಯೆಯಾದ ವೈಭವಲಕ್ಷ್ಮೀ ಪೂಜೆಯಿಂದ ಭಕ್ತರೆಲ್ಲರೂ ಕೃತಾರ್ಥರಾಗಿ ಸುಖ ಸೌಭಾಗ್ಯ ಮಾಂಗಲ್ಯ ಸಂಪತ್ತುಗಳನ್ನು ಪಡೆದು ಧನ್ಯರಾಗ್ತಾರೆ ಎಂಬಲ್ಲಿಗೆ ವೈಭವಲಕ್ಷ್ಮಿ ಮಹಿಮೆ ಸಂಪೂರ್ಣವಾಯಿತು.
ವೈಭವ ಲಕ್ಷ್ಮಿ ಆರತಿ ಹಾಡು. ಆರತಿ ಬೆಳಗಿರೆ ವೈಭವ ಲಕ್ಷ್ಮಿಗೆ, ಮಂಗಳ ಮಹಾತಾಯಿ ಶ್ರೀದೇವಿಗೆ, ಚಿನ್ನದ ಹರಿವಾಣದಲ್ಲಿ ಓಕುಳಿಯಿಟ್ಟ ಆರತಿ ಬೆಳಗಿರೆ ಶ್ರೀಲಕ್ಷ್ಮಿಗೆ. ಮಂದಿರದೊಳು ಧನಧಾನ್ಯ ದೈಸಿರಿಯಲಿ, ಮನೆ ಮಂದಿಗೆಲ್ಲ ಸುಖ ಸೌಭಾಗ್ಯ ಬರಲಿ, ಮಂದರಧರ ಶ್ರೀಕೃಷ್ಣನ ರಮಣಿಯು ಬಂದಿಲ್ಲಿ ಆರತಿ ಸ್ವೀಕರಿಸಲಿ. ಜಯ ಜಯವೆನ್ನಿರು ಜಯಲಕ್ಷ್ಮಿಗೆ, ಜಯ ಜಯವೆನ್ನಿರಿ ವೈಭವ ಲಕ್ಷ್ಮಿಗೆ, ಭಯವೆಲ್ಲ ದೂರವಾಗಿ ಜಯ ಸಿಗಲಿ, ಆರತಿ ಬೆಳಗಿರಿ ವೈಭವ ಲಕ್ಷ್ಮಿಗೆ. ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡಿದರೆ ಸಕಲ ಸುಖ ಸಂಪತ್ತು ನಮ್ಮದಾಗುತ್ತೆ. ಸ್ನೇಹಿತರೆ, ಎಲ್ಲರೂ ಕೂಡ ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡಿ ಜೀವನದಲ್ಲಿ ಸುಖ ಸಂಪತ್ತನ್ನು ಪಡೆದು ಧನ ಧಾನ್ಯ ಆರೋಗ್ಯ ಆಯಸ್ಸನ್ನು ಪಡೆದು ಜೀವನವನ್ನು ಉತ್ತಮವಾಗಿ ನಡೆಸೋಣ. ಎಲ್ಲರಿಗೂ ವೈಭವ ಲಕ್ಷ್ಮಿಯ ಕೃಪಾ ಕಟಾಕ್ಷ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.